ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭಾಷೆ ಸಾಹಿತ್ಯದ ಸರ್ವತೋಮುಖ ಬೆಳವಣಿಗೆಗೆ ಕನ್ನಡದ ಸ್ಥಾನಮಾನ ಹಾಗೂ ಕನ್ನಡದ ಏಕೀಕರಣ, ಜನಜಾಗೃತಿ ಮೊದಲಾದ ಮಹತ್ಕಾರ್ಯಗಳನ್ನು ಕೈಗೊಂಡು ಯಶಸ್ವಿಯಾಗಿ ಪೂರೈಸಿರುವ ಸಂಸ್ಥೆ. ಪ್ರಾರಂಭದಲ್ಲಿ ಎಸ್ ವಿ ನಂಜುಂಡಯ್ಯ, ಬೆಳ್ಳಾವೆ ವೆಂಕಟನಾರಾಯಣಪ್ಪ, ಕರ್ಪೂರ ಶ್ರೀನಿವಾಸರಾಯರು ಆಡಳಿತ ಸೂತ್ರವನ್ನು ಕೈಗೊಂಡು ನಿರ್ವಹಿಸಿದ ಈ ಸಂಸ್ಥೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಶೀರ್ವಾದವಿತ್ತು. ಅವರ ನಂತರ ಅನೇಕ ಹಿರಿಯರು ಪರಿಷತ್ತನ್ನು ಕಟ್ಟಿ ಬೆಳೆಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಅಂದಿನ ವಿದ್ವಾಂಸರ ಏಕೈಕ ವೇದಿಕೆಯಾಗಿತ್ತು. ಎಆರ್ ಕೃಷ್ಣಶಾಸ್ತ್ರಿಗಳು ಇದರ ಮೊದಲ ಸಂಪಾದಕರು. ಕನ್ನಡ ನುಡಿ ಪತ್ರಿಕೆ ಮತ್ತು ಲಾಂಛನವನ್ನು ಇತ್ತವರು ಬಿಎಂ ಶ್ರೀಕಂಠಯ್ಯನವರು. ಪರಿಷತ್ತಿನ ಅಚ್ಚುಕೂಟವನ್ನು ಪ್ರಾರಂಭಿಸಿದವರೂ ಶ್ರೀಯವರೇ. ಇದುವರೆಗೆ ಸಾವಿರಾರು ಕನ್ನಡ ಕೃತಿಗಳನ್ನು ಮುದ್ರಿಸಿರುವ ಈ ಅಚ್ಚುಕೂಟ ಇಂದು ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡಿದೆ. ಕಡಿಮೆ ಬೆಲೆಯಲ್ಲಿ ಸುಂದರ ಕೃತಿಗಳನ್ನು ನೀಡುವ ಪರಿಷತ್ತಿನ ಯೋಜನೆಯಿಂದ ಕನ್ನಡ ಗ್ರಂಥಲೋಕಕ್ಕೆ ಅಪಾರವಾದ ಕಾಣಿಕೆ ಸಂದಿದೆ. ಪರಿಷತ್ತಿನ ಕನ್ನಡ ಕನ್ನಡ ನಿಘಂಟು ಒಂದು ಅಪೂರ್ವ ಯೋಜನೆ.
ಕನ್ನಡ ಕನ್ನಡ ನಿಘಂಟುಗಳು ಈಗಾಗಲೇ ಎಂಟು ಸಂಪುಟಗಳು ಬಂದಿವೆ. ಅದರ ಮುಂದುವರೆದ ಪರಿಷ್ಕೃತ ಭಾಗವಾಗಿ ಕನ್ನಡ ಕನ್ನಡ ಇಂಗ್ಲೀಷ್ ನಿಘಂಟು ಈಗ ಸರ್ಕಾರದ ಏನು ಅನುದಾನ ಒಂದು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಕೋಟಿ ರೂಪಾಯಿಗಳಲ್ಲಿ ಕನ್ನಡ ಕನ್ನಡ ಇಂಗ್ಲೀಷ್ ನಿಘಂಟನ್ನು ಕನ್ನಡ ಪರಿಷ್ಕೃತಗೊಂಡಿರುವಂಥದ್ದನ್ನ ತರ್ತಾ ಇದ್ದೀವಿ. ಅದಲ್ಲದೆ ಕನ್ನಡ ರತ್ನಕೋಶವನ್ನು, ಕನ್ನಡ ಸಂಕ್ಷಿಪ್ತ ನಿಘಂಟುಗಳನ್ನು ಮುದ್ರಣ ಮಾಡುವಂಥ ವ್ಯವಸ್ಥೆಯನ್ನು ಈಗಾಗಲೇ ನಾವು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ.
ಪರಿಷತ್ತು ನಡೆಸುತ್ತಿರುವ ಅನೇಕ ತರಗತಿಗಳಲ್ಲಿ ಮುಖ್ಯವಾಗಿ ಶಾಸನಶಾಸ್ತ್ರ ತರಗತಿ, ಜಾನಪದ ತರಗತಿ ಜನಪ್ರಿಯವಾಗಿವೆ. ಅನೇಕ ಅಪರೂಪದ ಗ್ರಂಥಗಳುಳ್ಳ ಪರಿಷತ್ತಿನ ಗ್ರಂಥಾಲಯ ಇಂದಿಗೂ ಸಾಹಿತ್ಯಾಸಕ್ತರನ್ನು ಸೆಳೆಯುತ್ತಿದೆ.
ಐದು ಕೋಟಿ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತು ಈ ದೀರ್ಘಾವಧಿಯಲ್ಲಿ ನಾಡು ನುಡಿಗಳಿಗೆ ಸಂಬಂಧಪಟ್ಟಂತಹ ಅನೇಕ ಮಹತ್ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿದೆ. ತನ್ನ ಎಲ್ಲ ಶಕ್ತಿಯನ್ನು ಕೇಂದ್ರೀಕರಿಸಿಕೊಂಡು ಕನ್ನಡಿಗರ ಇಂದಿನ ಆಶೋತ್ತರಗಳಿಗೆ ಅನುಗುಣವಾದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಯಥೋಚಿತವಾಗಿ, ಸಾರ್ಥಕವಾಗಿ, ಸಮರ್ಪಕವಾಗಿ ನಡೆಸಿಕೊಂಡು ಬರ್ತಾ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದ ಒಂದು ಗರಿಮೆಯನ್ನು, ಹಿರಿಮೆಯನ್ನು ಹೊಂದಿದೆ.